ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ. ಶ್ರೀನಿವಾಸ್.
ಇಲ್ಲಿ ಯದುವೀರ್ ಅವರು ಬರ್ತಾರಾ ಅಥವಾ ಲಕ್ಷ್ಮಣ ಅವರು?
ಯದುವೀರು ಬರ್ತಾರೆ ಖಂಡಿತ. ಈಗ ಕಾಂಗ್ರೆಸ್ ಅವ್ರು ಬರಬಾರ್ದು, ನಮಗೆ BJPನೇ ಬರಬೇಕು, ಆ ಥರ ಏನಿಲ್ಲ. ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರು ಬರಲಿ. ಬಟ್ ಆದರೆ ಯದುವೀರು ಅರಮನೇಲಿ ಕೂತಿದ್ದಾರೆ, ಬರಲ್ಲ ಅವರು ಕೆಲಸ ಮಾಡೋಕ್ಕೆ ಅಂತ ಜನಗಳು ಇವರು ಸುಮಾರು ಜನ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಹೌದು, AC ರೂಮಲ್ಲಿದ್ದಾರೆ, ಏನು ಕೆಲಸ ಮಾಡ್ತಾರೆ
ಆದರೆ ಇಲ್ಲ, ಆದರೆ ಆ್ಯಸ್ ಎ ಪರ್ಸನ್ ನೋಡಬೇಕು ಯದುವೀರು ಹೆಂಗಿದ್ದಾರೆ ಅಂತ, ಅವ್ರು ಹೆಂಗೆ ಮಾತಾಡ್ತಾರೆ, ಹೊರಗಡೆ ಹೋದಾಗೆಲ್ಲ ಎಷ್ಟು ಸ್ಕೂಲ್ಸ್ಗೆ ವಿಸಿಟ್ ಮಾಡಿದ್ದಾರೆ, ಇನ್ನೊಂದು ನೋಡಿದಾಗ ಅವ್ರು ಜನರಿಗೆ ಹತ್ತಿರವಾಗೇ ಇದ್ದಾರೆ. ಸೊ ಖಂಡಿತ ಅವರು ಬರ್ತಾರೆ.
ಅಂದರೆ?
ಬಂದರೆ ಕೆಲಸ ಮಾಡೋದ್ರಲ್ಲಿ ಡೌಟೇ ಇಲ್ಲ. ಈಗ ಪ್ರತಾಪ್ ಸಿಂಹನೂ ಕೆಲಸ ಮಾಡಿದ್ರು, ಒಂದೊಂದು ಕಡೆ ಅವರು ತುಂಬ ಮಾತಾಡಿದ್ರು, ಮೋಸ್ಟ್ಲಿ ಸೀಟ್ ಯಾಕೆ ಸಿಗಲಿಲ್ಲ ಗೊತ್ತಿಲ್ಲ, ಅತಿಯಾಗಿ ಮಾತಾಡಿದ್ದೆ ಅವ್ರಿಗೆ ಇದಾಯಿತೋ ಏನೋ ಗೊತ್ತಿಲ್ಲ. ಸೆಂಟ್ರಲ್ಲಿ NDA ಬರೋದು ಗ್ಯಾರಂಟಿ ಇದೆ. ಈ ಸಮೀಕ್ಷೆಗಳೆಲ್ಲ ನೋಡ್ತಾ ಇದ್ದಂಗೆ ಮೇಜರ್ ಸ್ಟೇಟ್ಸ್ ತೊಗೊಂಡ್ರೆ ನೀವು ರಾಜಸ್ಥಾನ, ಮಧ್ಯಪ್ರದೇಶ, ಗುಜರಾತು, UP ತೊಗೊಂಡ್ರೆ ಆ ಮೇಜರ್ಸ್ ಸ್ಟೇಟ್ಸಲ್ಲಿ ಬಂದುಬಿಟ್ರೆ NDA ಸುಲಭವಾಗಿ ಬರ್ತಾರೆ ಅಂತ ಒಂದು ಗೆಸ್.
ಈಗ ಬರದೇ ಇರತಕ್ಕಂಥ ಕೆಲವೊಂದು ರಾಜ್ಯಗಳು, ತಮಿಳ್ನಾಡು ಆಗ್ಬೋದು, ಕೇರಳ ಆಗ್ಬೋದು, ಅಲ್ಲೂ.
ಹೌದು, ತಮಿಳ್ನಾಡು ಅಲ್ಲಿ ಇಲ್ಲ. ಇವಾಗ ತಮಿಳ್ನಾಡು ಆ ಕಡೆ ಎಲ್ಲ ಸ್ವಲ್ಪನಾರು ಬರ್ತಾ ಇದ್ದಾರೆ.
ಹೌದು.
ಹಾಂ, ಒಂದು 4 ಬರ್ಬೋದು, 5 ಬರ್ಬೋದು, ಮುಂದಿನ ದಿನಗಳು ಜಾಸ್ತಿ ಬರ್ಬೋದು.
ಈಗ ಅಣ್ಣಾಮಲೈ ಅವರು ಇಲ್ಲಿ ಕ್ಯಾನ್ವಾಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಅಣ್ಣಾಮಲೈ ಸ್ಟಾರ್ಟ್ ಮಾಡಿದ್ದಾರೆ. ಅಣ್ಣಾಮಲೈ ಮೋಸ್ಟ್ಲಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಖಂಡಿತ ಬರ್ತಾರೆ.
ಈಗ ಇಲ್ಲಿ ಕರ್ನಾಟಕದಲ್ಲೂ ಕ್ಯಾನ್ವಾಸಿಂಗ್ ಮಾಡ್ತಾ ಇದ್ದಾರೆ. ಈಗ ಇವತ್ತಿಂದ ಸ್ಟಾರ್ಟ್ ಮಾಡ್ತಾರೆ.
ಇವತ್ತಿಂದ ಶುರುವಾಗಿದೆ. ಸೊ ಅಣ್ಣಾಮಲೈಯು ಖಂಡಿತ ಅದರಲ್ಲೇನು ಕೆಲಸ ಮಾಡೋದ್ರಲ್ಲಿ ಡೌಟೇ ಇಲ್ಲ, ಅವರು ಮಾಡ್ತಾರೆ.
ಅಲ್ಲಿ ಎಲೆಕ್ಷನ್ ಆಯಿತು. ಈ ಕೇಂದ್ರದಲ್ಲಿ ಸರ್ ನರೇಂದ್ರ ಮೋದಿ ಅವರ ಆಡಳಿತನ ಈಗ ಕಂಪೇರ್ ಮಾಡ್ಬೋದಾ ಈ ಮನಮೋಹನ್ ಸಿಂಗ್ ಅವರ ಆಡಳಿತಕ್ಕೆ?
ಹಾಗೆ ಕಂಪೇರ್ ಮಾಡೋಕ್ಕಾಗಲ್ಲ. ಯಾಕಂದರೆ ಮನಮೋಹನ್ ಸಿಂಗ್ ಅಲ್ಲಿ ಅವ್ರು ಮೋಸ್ಟ್ಲಿ ಎಕನಾಮಿಕ್ಸ್ ಆಗಿದ್ದರು ಮನಮೋಹನ್ ಸಿಂಗ್ ಆ್ಯಸ್ ಎ ಪರ್ಸನ್ನು, ಇಲ್ಲ ಅಂತ ಹೇಳಿಲ್ಲ. ಮೇ ಬಿ ಕೆಲಸ ಮಾಡೋದು ಜನಗಳಿಗೆ ಅಥವಾ ನಮ್ಮ ಪಬ್ಲಿಕ್ಕಿಗೆ ಕಾಣ್ತಾ ಇರಲಿಲ್ಲ. ಈಗ ನಾವು ನರೇಂದ್ರ ಮೋದಿ ಗೌರ್ಮೆಂಟಲ್ಲಿ ಇದ್ದಾಗ ಹೈವೇಸ್ ಆಗಿರೋದು, ಇನ್ನೊಂದಾಗಿರೋದು ನಾವು ಫೇಸ್ಬುಕ್ಕಲ್ಲಾಗಿರ್ಬೋದು, ಪೇಪರಲ್ಲಾಗಿರ್ಬೋದು ನೋಡಿದ್ದೀವಿ, ಓದಿದ್ದೀವಿ. ಇದು ಹೈವೇಸ್ ಇದಾಗಿದೆ, ಕಾನ್ಪುರಿಂದ ಇಲ್ಲಿಗಾಗಿದೆ, ಡೆಲ್ಲಿಯಿಂದ ಮುಂಬೈಗಾಗಿದೆ, ಅಹಮದಾಬಾದ್ಗಾಗಿದೆ ಅನ್ನೋದನ್ನೆಲ್ಲ ನಾವು ನೋಡಿದ್ದೀವಿ ಕಣ್ಣಾರೆ. ಸೊ ಆ ವಿಷಯದಲ್ಲಿ ಅವಾಗ ನರೇಂದ್ರ ಮೋದಿಯವರು ಅಭಿವೃದ್ಧಿಲಿ ಮುಂದೆ ಇದ್ದಾರೆ.
ಯಾಕಂದ್ರೆ ಮನಮೋಹನ್ ಸಿಂಗ್ ಅವರು ಏನೇ ಒಂದು ಇದು ಮಾಡಿದ್ರು ಪ್ರೆಸ್ ಮೀಟ್ ಕರೀತಾ ಇದ್ರು,
ಇಲ್ಲ, ಅಭಿವೃದ್ಧಿ ಇವಾಗ ಮಾಡಿದರೆ ಜನರ ಕಣ್ಣಿಗೆ ಕಾಣಿಸಿದ್ರೆ ಸಾಕು. ಅಭಿವೃದ್ಧಿ ಪ್ರೆಸ್ ಮುಖಾಂತರನೇ ಹೇಳ್ಬೇಕು ಅಂತ ಏನಿಲ್ವಲ್ಲ, ಜನರಿಗೇನು ರೀಚ್ ಆಗೋವಂಥದ್ದು ನಿಮಗೆ ಪೇಪರ್ಸು, ಅದರಲ್ಲಿ ಬಂದರೆ ಸಾಕು. ನನ್ನ ಪ್ರಕಾರ ನಾನು ಓದಿದ್ದೀನಿ ಪೇಪರು, ದಿನ ಓದ್ತೀನಿ. ಅದರಲ್ಲಿ ಇಂತಿಂಥ ಜಾಗದಲ್ಲಿ ಇಂತಿಂಥ ಹೈವೇಸ್ ಆಗಿರ್ಬೋದು, ರೋಡ್ವೇಸ್ ಆಗಿರ್ಬೋದು, ಏರ್ವೇಸ್. ಇವಾಗ ನಮ್ಮ ಮೈಸೂರು ಏರ್ಪೋರ್ಟೇ ತಗೊಳ್ಳಿ, ಪ್ರತಾಪ್ ಸಿಂಹ ಇದರಲ್ಲಿ ಆಗಿದೆ. ಇವಾಗ ಇನ್ನೊಂದು ಸ್ವಲ್ಪ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಆಗಬೇಕು ಕೆಲಸ, ನೆಕ್ಸ್ಟ್ ಮುಂದಿನದಲ್ಲಿ ಆಗುತ್ತೆ.
ಸೊ ಈಗ ಮೋದಿ ಅವರು ಬಂದ ಮೇಲೆ ನಮ್ಮ ಇಲ್ಲಿ ಡಿಫೆನ್ಸಲ್ಲಿ ಅಂದರೆ ರಕ್ಷಣಾ ವ್ಯವಸ್ಥೆನಲ್ಲಿ
ಈಗ ರಕ್ಷಣಾ ವ್ಯವಸ್ಥೆಯಲ್ಲಿ ಚೆನ್ನಾಗಿದೆ. ಈಗ ಪಾಕಿಸ್ತಾನ ಇರ್ಬೋದು, ಚೈನಾ ಇರ್ಬೋದು, ನಿಮಗೆ ನಮಗೆ ಆಕ್ರಮಣ ಮಾಡ್ತಾನೆ ಇರ್ತಾರೆ ಅವಾಗವಾಗ. ಅವ್ರಿಗೆ ಸರಿಯಾಗಿ ನಾವು ತಿರುಗೇಟು ಇವ್ರು ಕೊಡ್ತಾನೆ ಇದ್ದಾರೆ. ಸೊ ರಕ್ಷಣಾ ವ್ಯವಸ್ಥೆ ಹೆಂಗಿದೆ ಅಂತ ನಾವು ಅದರಲ್ಲಿ ತಿಳ್ಕೊಬೋದು.
ಅಂದ್ರೆ ಈಗ ಇವರು ರಾಮ ಮಂದಿರ ಕಟ್ಟಿರೋದು ವೋಟಿಂಗ್ಗೋಸ್ಕರ ಮಾಡಿದ್ದಾರೆ ಅಂತ ಕೆಲವರು ಹೇಳ್ತಾರೆ.
ಈಗ ಕೆಲವರು ಇದು ಕರೆಕ್ಟಾಗಿ MP election ಬಂದಿರೋದ್ರಿಂದ ಹತ್ತಿರ ಕೋಇನ್ಸಿಡೆನ್ಸ್ ಅಂತಾರಲ್ಲ, ಸೊ ಮೋಸ್ಟ್ಲಿ ಅವ್ರಿಗೆ ಎಲ್ರಿಗೂ ಅನಿಸ್ತಾ ಇರೋದು ವೋಟಿಂಗ್ ಇದ್ರೂ ಇರ್ಬೋದು ಇವರು ಅಂತ. ಯಾವತ್ತಿದ್ರೂ ಇವರು ಅಜೆಂಡಾಲ್ ಮುಂಚೆ ಹೇಳಿದರು ರಾಮ ಮಂದಿರ ಮಾಡೇ ಮಾಡ್ತೀವಿ ಅಂತ. ಮೇ ಬಿ ಎಲೆಕ್ಷನ್ ಹತ್ತಿರ ಬಂದಿದೆ, ಆಗಿದೆ, ಕಾಕತಾಳೀಯ ಅಂತಾರಲ್ಲ, ಕೋಇನ್ಸಿಡೆನ್ಸ್ ಅಂತ ಇಂಗ್ಲೀಷಲ್ಲಿ. ಸೊ ಹಂಗಾಗಿದೆ.
ಇದನ್ನ ಈಗ ಹೇಳ್ತಾ ಇಲ್ಲ, ಅಡ್ವಾಣಿ ಇದ್ದಾಗಿಂದನೂ ಹೇಳ್ತಾ ಇದ್ರು.
ಹಾಂ, ಮೊದಲಿಂದನೂ ಆಗಿದೆ. ಸೊ ಯಾವತ್ತಿದ್ರೂ ರಾಮ ಮಂದಿರ ಆಗಬೇಕಾಗಿತ್ತು, ಆಗಿದೆ.
ಅದರಿಂದ ಅದು ಎಲೆಕ್ಷನ್ ಗಿಮಿಕ್ ಅಂತೂ ಅಲ್ಲ.
ಎಲೆಕ್ಷನ್ ಗಿಮಿಕ್ ಖಂಡಿತ ಅಲ್ಲ.
ಯಾಕೆಂದ್ರೆ ಈ ಕಾಂಗ್ರೆಸ್ ಅವ್ರು ಹೇಳೋದು ಅಂದ್ರೆ
ಜಸ್ಟ್ ರಾಮ ಮಂದಿರ ಕಟ್ಬಿಟ್ರೆ ಎಲೆಕ್ಷನ್ನ ಗೆಲ್ಲಕ್ಕಾಗತ್ತಾ? ಎಲ್ಲ ಸ್ಟೇಟಲ್ಲೂ ಗೆಲ್ಲಕ್ಕಾಗತ್ತಾ? ಹಂಗೆ ಗೆಲ್ಲಕ್ಕಾಗೋದಿಲ್ಲ. ಪ್ರತಾಪ್ ಸಿಂಹ ಅನುದಾನ ತರೋದ್ರಲ್ಲಿ ನಂಬರ್ 1 ಅಂತ ನಾನು ಪೇಪರಲ್ಲಿ ಓದಿದ್ದೀನಿ.
ಮೋದಿಯವರು ಹೇಳಿದ್ರು.
ಇವಾಗ ಯಾರೂ ಹೇಳೋದು ಬೇಡ, ನಂಬರ್ 1 ಅವರು ಯುಟಿಲೈಸ್ ಮಾಡ್ಕೊಂಡಿದ್ದಾರೆ ಅಂತ. ಆ ಥರ ಒಬ್ಬೊಬ್ಬರೂ MP, ಅವ್ರು ಕಾಂಗ್ರೆಸ್ ಅವ್ರು ಇರ್ಬೋದು, BJP ಇರ್ಬೋದು, ಅವ್ರವ್ರ ಕ್ಷೇತ್ರಕ್ಕೆ ಅವ್ರ ಅನುದಾನ ತಂದು ಅವರು ಪ್ರೂವ್ ಮಾಡಿ ತೋರಿಸ್ಬೇಕು. ಇನ್ನೊಬ್ಬರು ಸುಬೇದಾನಂದ ಸರಸ್ವತಿ ಅಂತ ಒಬ್ಬರು MP ಇದ್ದಾರೆ.
MPಗಳನ್ನ.
ಅವರು ತುಂಬ ಸಿಂಪಲ್ ಆಗಿದ್ದಾರೆ. ಅವ್ರ ಕ್ಷೇತ್ರಕ್ಕೆ ಅವರೆಲ್ಲ, ಅವ್ರ ಮನೆ ಇಲ್ಲ ಏನಿಲ್ಲ, ಅವ್ರ ಕ್ಷೇತ್ರಕ್ಕೆ ಅವರು ತುಂಬಾ ಅಭಿವೃದ್ಧಿ ಮಾಡಿದ್ದಾರೆ. ಆ ಥರ MPಗಳು ನಮ್ಮ ದೇಶಕ್ಕೆ ಬೇಕು. ಮುಂದಿನ ದಿನಗಳಲ್ಲಿ ಬಂದರೂ ಬರ್ಬೋದು ಇಂಥವ್ರು.